ಸ್ಟೋರಿ ಚೆನ್ನಾಗಿ
ಸೂಪರ್ ಆಗಿದೆ.
ಹೊಸ ಪ್ರಯತ್ನ, ಕನ್ನಡ ಚಿತ್ರಗಳು ಹೊಸ ಒಂದು ಟೀಮ್ ಕಟ್ಕೊಂಡು ಹೀರೋ ಆಗಿರ್ಬೋದು, ಹೀರೋಯಿನ್ನು, ಡೈರೆಕ್ಟ್ರ್ ಎಲ್ಲ ಹೊಸಬ್ರೆ, ತುಂಬ ಹೊಸ ಪ್ರಯತ್ನ ಮಾಡಿದ್ದಾರೆ. ಕನ್ನಡ ಸಿನಿಮಾನ ಎಲ್ಲರೂ ಬಂದು ನೋಡಿ, ಆ, ಚೆನ್ನಾಗಿದೆ. ಆಲ್ಮೋಸ್ಟು ಎಲ್ಲ ನಟರು, ಚಿಕ್ಕ ಹುಡುಗ ಆಗಿರ್ಬೋದು, ತುಂಬ ಆರ್ ಆರ್ ಮೂವಿ ತುಂಬ ಹೊಸ ವಿಭಿನ್ನವಾಗಿ ತಗೋಗಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ ಕನ್ನಡ ಸಿನಿಮಾ ನೋಡಿ, ಕನ್ನಡನ ಬೆಳೆಸಿ. ಜೈ ರಾಜರಾಜೇಶ್ವರಿ.
ಬ್ರೋ, ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ಆರ್ ಆರ್ ಸಿನಿಮಾ ಅಂದ್ರೇನೆ ಇಷ್ಟ ಸರ್. ತುಂಬ ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ಸಿನಿಮಾ ನೋಡ್ರಿ. ಸೊ ಅಲ್ಲಿ
ಚೆನ್ನಾಗಿತ್ತು ದೆವ್ವದು.
ಸಾಂಗ್ಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹೀರೋ ಹೀರೋಯಿನ್ ಆ್ಯಕ್ಟಿಂಗು ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಬೇಕು. ಹಾಂ ಹಾಂ ದೆವ್ವಿನ ಸೀನ್ ನೋಡಿದರೆ ಭಯ ಆಗುತ್ತೆ.
ತುಂಬ ಚೆನ್ನಾಗಿದೆ ಮೇಡಮ್. ಎಲ್ಲರೂ ಬಂದು, ಫ್ಯಾಮಿಲಿ ಬಂದು ನೋಡ್ಬೋದು. ಹಾರರ್ ಥ್ರಿಲ್ಲರ್ ಮೂವಿ ತುಂಬ ಚೆನ್ನಾಗಿದೆ. ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕತೆ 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 ತುಂಬ ಚೆನ್ನಾಗಿ ಕತೆ ತುಂಬ ಚೆನ್ನಾಗಿ. ಸ್ವಲ್ಪ ಹೊತ್ತು ಭಯ ಅನ್ನಿಸ್ತು ಸ್ಟಾರ್ಟಿಂಗಲ್ಲಿ. ಆತ್ಮ ಬರುತ್ತಲ್ವಾ, ಆ ಫಸ್ಟ್ ಎಂಟರ್ ಇದೆಲ್ಲ ಆತ್ಮ ಬರೋದು, ಅದೊಂದು ಸೀನ್ ತುಂಬ ಭಯ ಆಯಿತು. ಅದು ಬಿಟ್ಟರೆ ಇನ್ನೆಲ್ಲ ತುಂಬ ಚೆನ್ನಾಗಿದೆ. ಹೀರೋ ಹೀರೋದು ಚೆನ್ನಾಗಿದೆ ರೋಲು. ಮತ್ತು ವಿಲನ್ ಸ್ಪೆಷಲಿ, ಆ ಹುಡುಗ, ಚಿಕ್ಕ ಹುಡುಗ ವಿಲನ್ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆ ಆತ್ಮ ಆತ್ಮ ರೋಲ್ ಮಾಡಿರೋನು.
ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಆ ಸಿನಿಮಾದಲ್ಲಿ ಇಂಟರ್ವಲ್ ಆದಮೇಲೆ ಒಂದು ಟ್ವಿಸ್ಟ್ ಬರುತ್ತೆ, ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ದಯವಿಟ್ಟು ಸಿನಿಮಾ ಚಿತ್ರಮಂದಿರದಲ್ಲಿ ಬಂದು ನೋಡಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ಟ್ವಿಸ್ಟ್ ಏನಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಬಂದು ನೋಡಿ. ಧನ್ಯವಾದ.
ನಾ ನಿನ್ನ ಬಿಡಲಾರೆ ರಿಯಲಿ ನಿಮ್ಮನ್ನು ಬಿಡಲ್ಲ, ನೀವು ಅವ್ರನ್ನ ಬಿಡಬಾರ್ದು. ಸಕ್ಸಸ್ ಅನ್ನೋದು ಖಂಡಿತ ಸೂಪರ್ ಆಗಿದೆ ಫಿಲಮ್ಮು, ನೋಡ್ಬೇಕು. ಮ್ಯೂಸಿಕ್ ಆಗಲಿ, ಡೈರೆಕ್ಷನ್ ಆಗಲಿ, ಮತ್ತು ಅವರು ಪ್ರೊಡ್ಯೂ ಪ್ರೊಡಕ್ಷನ್ ಇದರಲ್ಲಿ ಎಲ್ಲೂ ಅವ್ರು ಕಾಂಪ್ರಮೈಸ್ ಆಗಿಲ್ಲ. ತುಂಬಾ ಚೆನ್ನಾಗಿ ಮಾ ತೆಗೆದಿದ್ದಾರೆ. ಎಲ್ಲರೂ ನೋಡೋ ಅಂಥದ್ದು. ಸುಮಾರು ಒಂದು ಎರಡು ಮೂರು ಸೀನ್ಸ್ ತುಂಬ ಭಯ ಆಗುತ್ತೆ. ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಈ ಕಾನ್ಸೆಪ್ಟ್ ರಿಯಲಿ ಅಷ್ಟು ಇದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಾನು ನೋಡಿಲ್ಲ. ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಡೈರೆಕ್ಷನ್ ಅಂತೂ ರಿಯಲಿ ಸೂಪರ್.
ಕಾಮಿಡಿನೂ ತುಂಬ ಚೆನ್ನಾಗಿದೆ. ಎಲ್ಲ ಟೈಪು ಇದೆ ಇದರಲ್ಲಿ. ಆ್ಯಕ್ಷನ್ ತುಂಬ ಚೆನ್ನಾಗಿದೆ. ಟೋಟಲ್ ಫಿಲಮ್ ಎಲ್ಲ ವೆರೈಟೀಸು ಇದೆ ಇದರಲ್ಲಿ. ಡೈರೆಕ್ಷನ್ ಮೇಯ್ನ್ ತುಂಬ ಚೆನ್ನಾಗಿದೆ. ಹೊಸ ಕಾನ್ಸೆಪ್ಟು ಇದೆ. ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ಸಮೇತ ನೋಡ್ಬೋದು.
ಎರಡು ಮೂರು ಸೀನ್ ಅಂತೂ ತುಂಬಾ ಭಯ ಹುಟ್ಟಿಸುತ್ತೆ. ಎರಡು ಮೂರು ಸೀನ್ ಅಂತೂ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ರಿಯಲಿ ಸೂಪರ್. ಕನ್ನಡ ಇದರಲ್ಲಿ ತುಂಬಾ ಇದು.
ಫಿಲಮ್ ನೋಡ್ರು ಸರ್, ಹೆಂಗಿತ್ತು?
ಸರ್, ಸಿನಿಮಾ ಒಂದು ಅದ್ಭುತವಾಗಿರ್ತಕ್ಕಂಥ ಸಿನಿಮಾ. ಇಂಥ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಗೆ ಬೇಕು. ಆ, ಇತ್ತೀಚೆಗೆ ಹಾರರ್ ಸಿನಿಮಾಗಳು ಬರ್ತಾ ಇರೋದು ತುಂಬ ರೇರು. ಅಂಥದ್ರಲ್ಲಿ ಈ ಥರ ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಹಾರರ್ ಸಿನಿಮಾ ಬರ್ತಾ ಇದೆ. ಇಂಥ ಸಿನಿಮಾಗಳನ್ನ ನಾವು ನೋಡ್ತಾ ಇದ್ರೆ ಇದರಲ್ಲಿ ಕ್ಷಣ ಕ್ಷಣಕ್ಕೂ ಗೂಸ್ ಗೂಸ್ ಬಂಪ್ಸ್ ಇದೆ ಸರ್, ಹೇಳೋದಕ್ಕಾಗಲ್ಲ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಿನಿಮಾ. ಥಿಯೇಟ್ರಲ್ಲೇ ನೋಡಿದ್ರೆ ಈ ಫೀಲ್ನ, ಈ ಅಟ್ಮಾಸ್ಫಿಯರ್ನ ನಾವು ಎಂಜಾಯ್ ಮಾಡ್ಬೋದು. ಹೊರಗಡೆ ನೋಡಿದ್ರೆ ಇಂಥ ಫೀಲ್ ಸಿಗೋದಿಲ್ಲ ಸರ್. ಈ ಸೌಂಡು ಮತ್ತು ಅದರಲ್ಲಿರ್ತಕ್ಕಂಥ ಎಫೆಕ್ಟ್ಸು, ಅದು ಒಂದು ಹೀರೋಯಿನ್ನ ತಗೊಂಡು ಅಷ್ಟು ದೊಡ್ಡ ಆ್ಯಕ್ಟಿಂಗ್ ಮಾಡಿಸಿದ್ದಾರೆ ಅಂತಂದರೆ that is very difficult. ಮತ್ತು ಒಬ್ಬ ಚಿಕ್ಕ ಹುಡುಗನ ಹತ್ರ ಅದು ಯಾವ ಇದರಲ್ಲೂ ಟ್ರೈಲರನ್ನು ತೋರಿಸಿಲ್ಲ, ಟೀಸರಲ್ಲೂ ತೋರಿಸಿಲ್ಲ, ಫುಲ್ ಟ್ವಿಸ್ಟ್ ಇದೆ. ಸೊ ಇಂಥ ಸಿನಿಮಾಗಳನ್ನು ಬಂದು ನೋಡಿ, ಗೊತ್ತಾಗುತ್ತೆ. ಅಣ್ಣ, ರೋಡಲ್ಲಿ ಬರ್ತಾ ಇರಬೇಕಾದ್ರೆ ಇದಾವೆ ತುಂಬ ಹಂಸು. ರೋಡಲ್ಲಿ ಬರ್ತಾ ಇರಬೇಕಾದ್ರೆ ಇದಾವೆ ತುಂಬ ಹಂಸು. ಈ ನಾನಿನ್ನ ಬಿಡಲಾರೆ ಸಿನಿಮಾದಲ್ಲಿ ಇದೇ ಪ್ರತಿ ಕ್ಷಣಕ್ಕೂ goose bumps. Thank you sir.
Sir, film ನೋಡಿದ್ರಾ?
ನಮಸ್ತೆ. ಸೆ ನಾನಿನ್ನ ಬಿಡಲಾರೆ ಮೂವಿ ತುಂಬ ಅದ್ಭುತವಾಗಿದೆ. ನಾವು ಎಕ್ಸೆಪ್ಟೇಷನ್ ಇಟ್ಕೊಂಡಿರಲಿಲ್ಲ ಈ ಥರ ಮೂವಿನೂ, ಈ ಥರ ಕಾನ್ಸೆಪ್ಟು ಮಾಡಲೇಬೋದು, ಈ ಥರ ಮೂವಿ ಇಟ್ಕೊಂಡು, ಅಂದರೆ ಈ ಥರ ಕಾನ್ಸೆಪ್ಟ್ ಇಟ್ಕೊಂಡು ಈ ಥರ ಮೂವಿ ಮಾಡ್ಬೋದು ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಅದ್ಭುತವಾಗಿದೆ. ಪ್ರೊಡ್ಯೂಸ್ ಇದು ಸ ನವೀನ್ ಕುಮಾರ್ ಜಿ ಎಸ್ ಸೆ ಪ್ರೊಡಕ್ಷನ್ ಅವ್ರು ತುಂಬ ಅದ್ಭುತವಾಗಿದೆ. ಆ, ಯಾವುದೇ ಒಂದು ನಮ್ಮ ಕನ್ನಡಿಗರು ಹೇಳೋದಿಷ್ಟೇ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಅದನ್ನು ಬಂದು ವೀಕ್ಷಣೆ ಮಾಡಬೇಕು ಎಲ್ಲರೂ. ಇದೇ ಥರ ಎಲ್ಲ ಹೊಸ ಕಲಾವಿದರಿಗೆ ಬೆಳೆಸಬೇಕು, ಹಾರೈಸಬೇಕು ಅಂತ ನಮ್ಮಲ್ಲಿ ಪ್ರಯತ್ನ ಅಷ್ಟೇ. ತುಂಬ thank you.